ತೇನೇ ಬ್ರಹ್ಮಹೃದಾ ಯಥಾದಿಕವಯೇ ಮುಹ್ಯಂತಿ ಯಂ ಸೂರಯಃ. ತೇಜೋ ವಾರಿಮೃದಾಂ ಯಥಾ ವಿನಿಮಯೋ ಯತ್ರ ತ್ರಿಸರ್ಗೋ ಮೃಷಾ. ತಾಂ ಸ್ವೇನ ಸದಾ ನಿರಸ್ತಕುಹಕಂ ಸತ್ಯಂ ಪರಂ ಧೀಮಹಿ. ದ್ವೈಪಾಯನೋ ವಿರಹಾದಿಹಾರಿ ಪುತ್ರೇತಿ ಸಂದೇಶಯ ಸರ್ವೋ ವಿನೇದುಃ तं ಸರ್ವಭೂತಹೃದಯಂ ಮುನಿಮಾನತೋऽಸ್ಮಿ. ನಾರಾಯಣಂ ನಮಸ್ಕೃತ್ಯ ನರಂ ಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಗ್ರಂಥಮುದೀರಯೇತ್. ಸ್ವಸ್ತಿಸ್ತು ಸತಾಂ. ಹರಿಃ ಓಂ. ಹ್ಮ್ ಅದ್ಯ ಕಥಾನುವಾದೇ ಸತಿ ಕಿಂಚಿತ್ ಪೂರ್ವ ಕಥಾನುವಾದಃ ಅಹಮೇವ ಕಥಯಾಮಿ. ಅಂತೆ ಅಂತೆ ಕಥಯಂತಿ ವಾ? ಇದಾನೀಮೇವ ಕಥಯಂತಿ ವಾ? ಹೇಗಾದ್ರೂ ಸರಿ. ಕೊನೆ ಕೊನೆಗೆ ಆ ಯಮದೂತರು ಪಾಶ ಹಿಡಿದು ಅವನಿಗೆ ಸಂಸ್ಕಾರ ಬಲ ಅಂತ ಅವನ ಆ ಪುಣ್ಯದ ಒಂದು ಸೂಕ್ಷ್ಮ ಅಂಶ ಆಗ ಅವನಲ್ಲಿ ಜಾಗೃತವಾದ ಭಗವಂತನ ಎಚ್ಚರ ಬಂತು. ಎಚ್ಚರ ಬಂದ ಅವನು ನಾರಾಯಣ ಅಂತ ಕೂಗಿದೊಡನೆ ವಿಷ್ಣುದೂತರು ಓಡಿ ಬಂದ್ರಲ್ಲಿಗೆ. ಬಂದ್ರು ಅಂತಂದ್ರೆ ಇವರೆಲ್ಲ ಪಾಶ ಹಿಡ್ಕೊಂಡು ಭಯಂಕರವಾದ ರೂಪದಿಂದ ಇದ್ರೆ ಅವ್ರು ಹೇಗಿದ್ರು ಅಂತ ಆ ಹೇಳಿದ್ರು. ಅವರು ಅತ್ಯಂತ ಸುಂದರವಾಗಿದ್ರು. ಯಮನಿಂದ ಕಳಿಸಲ್ಪಟ್ಟಂತಹ ಆ ಯಮದೂತರಿಗಿಂತ ಅತ್ಯಂತ ಸುಂದರವಾಗಿದ್ರು. ಹಾಗೆ ಸುಂದರವಾಗಿದ್ದ ಊಚುರ್ ನಿಷೇಧಿತಾಂಸ್ತಾಂಸ್ತೆ ವೈವಸ್ವತ ಪುರಸ್ಸರಾಹ ಕೇಯೂಯಂ ಪ್ರತಿಷೇಧಾರೋ ಧರ್ಮರಾಜಸ್ಯ ಶಾಸನಂ. ಆ ವಿಷ್ಣುದೂತರು ಯಮದೂತರನ್ನ ತಡೆದು ಬಿಟ್ರು. ತಡೆದು ಬಿಟ್ಟಾಗ ಯಮದೂತರು ಕೇಳಿದ್ರು, ನಮ್ಮನ್ ತಡೆಯೋರು ನೀವ್ ಯಾರು? ನಾವು ಅಧಿಕೃತವಾದ ಸಮನ್ಸ್ ಹಿಡ್ಕೊಂಡು ಬಂದಿದ್ದೀವಿ, ಇವನನ್ನ ಕರ್ಕೊಂಡು ಹೋಗ್ಬೇಕು ಅಂತ. ಇವನತ್ರ ಇವನನ್ನ ಕರ್ಕೊಂಡು ಹೋಗ್ಲಿಕ್ಕೆ ನಮ್ಮ ಹತ್ರ ಅರೆಸ್ಟ್ ವಾರೆಂಟ್ ಇದೆ, ನೀವು ಅದು ಇದ್ದು ಕೂಡ ನಮ್ಮನ್ನ ತಡೆದು ನಿಲ್ಲಿಸ್ಲಿಕ್ಕೆ ನೀವ್ ಯಾರು? ಕೆ ಯು ಎಂ ಪ್ರತಿಷೇಧಾರಹ ಧರ್ಮರಾಜಸ್ಯ ಶಾಸನಂ. ಲೋಕದಲ್ಲಿ ಫೈನಲ್ ಅಥಾರಿಟಿ ಸಾವಿನ ಬಗ್ಗೆ ಯಾರಿಗಿರುವುದು ಅಂದ್ರೆ ಯಮನಿಗೆ. ಅವನು ಕೊಟ್ಟಂತಹ ಸಂದೇಶವನ್ನ ತಡೆದು ನಿಲ್ಲಿಸ್ಲಿಕ್ಕೆ ನೀವ್ ಯಾರು ಅಂತ ಯಮದೂತರಿಗೆ ಒಂದಿರುತ್ತಲ್ಲ, ನಿರಂತರ ಕೆಲಸ ಮಾಡಿ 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 ಅವರನ್ನ ತಡೆಯೋರೇ ಇರಲ್ಲ. ಯಾಕಂದ್ರೆ ಬೇರೆ ಇನ್ಫ್ಲೂಯೆನ್ಸ್ಗಳೆಲ್ಲ ತುಂಬಾ ಬಂದಿರುತ್ತೆ, ಬೇರೆ ಬೇರೆ ಇನ್ಫ್ಲೂಯೆನ್ಸ್ಗಳು ಬಂದ್ರೆ ಅದು ಯಾವುದು ನಡೆಯಲ್ಲ. ಹಾಗಾಗಿ ಇವ್ರು ಯಾರು ಅಂತ ಒಂದು ಕ್ಷಣದಲ್ಲಿ ಅವರಿಗೆ ಜಿಜ್ಞಾಸೆ ಹುಟ್ಟಿ ಯಮರಾಜನ ಆದೇಶವನ್ನ ಮೀರುವ ವ್ಯಕ್ತಿತ್ವ ಇರೋರು ನೀವ್ ಯಾರು ಅಂತ ಕೇಳ್ತಾನೆ. ಕಸ್ಯ ವಾ ಕುತ ಆಯಾತಾಃ ಕಸ್ಮಾದಸ್ಯ ನಿಷೇಧಥ ಕಿಂ ದೇವಾ ಉಪದೇವಾ ವಾ ಯೂಯಂ ಕಿಂ ಸಿದ್ಧ ಸತ್ತಮಾಃ. ಕಸ್ಯ ವಾ ಕುತ ಆಯಾತಾಃ, ನೀವು ನೀವು ಯಾರು ದೂತರು? ನಮ್ಗೆ ಗೊತ್ತಿರುವುದು ಯಾವಾಗ್ಲೂ ಕೂಡ ಯಮದೂತರಾಗಿ ನಾವು ಮಾತ್ರ ಈ ಸಾವಿನ ಸೆಳೆತದಲ್ಲಿ ಇರುವವರನ್ನ ಕರ್ಕೊಂಡು ಹೋಗ್ಲಿಕ್ಕೆ ಪರ್ಮಿಷನ್ ಇರೋರು. ನಿಮ್ಗೆ ಯಾವ್ದು ಹೊಸ ಸ್ಕ್ವಾಡ್ ಮಾಡಿದ್ದಾರೆ ನಿಮ್ಮನ್ನ? ಅಮ್ ಅನಿರೀಕ್ಷಿತವಾದ ಇನ್ಸ್ಪೆಕ್ಟರ್ ಬರ್ತಾರಲ್ಲ ಕ್ಲಾಸ್ಗಳಿಗೆ, ಹಾಗೆ ನೀವು ಎಲ್ಲಿಂದ ಬಂದ್ರಿ, ನಿಮ್ಮ ಹತ್ರ ಏನಿದೆ ಅಥಾರಿಟಿ, ನಿಮ್ಮ ಹತ್ರ ಯಾರ ಪರ್ಮಿಷನ್ ಇದೆ, ಯಾರು ಡೈರೆಕ್ಟ್ ಸಿ ಬಿ ಐ ನಿಂದ ಬಂದಿದ್ದೀರೋ ಅಥವಾ ಅದಕ್ಕಿಂತ ಮೇಲಿನ ಯಾವ್ದಾದ್ರು ಸಂಸ್ಥೆಯಿಂದ ಬಂದಿದ್ದೀರೋ, ನೀವು ಹೇಗ್ ಬಂದ್ರಿ? ಕುತ ಆಯಾತಾಹ, ಎಲ್ಲಿಂದ ಬಂದ್ರಿ? ಕಸ್ಮಾದಾಗತಃ, ಯಾವ ಉದ್ದೇಶದಿಂದ ಬಂದಿದ್ದೀರಿ? ನಮ್ಮನ್ನ ಯಾಕೆ ತಡೀತಾ ಇದ್ದೀರಿ? ನೀವು ಯಾರು? ದೇವತೆಗಳು, ಉಪದೇವತೆಗಳು, ಸಿದ್ಧರೋ, ಸಾಧಕರೋ? ಈ ಇವನನ್ನ ಕರ್ಕೊಂಡು ಹೋಗುವಾಗ ತಡಿಲಿಕ್ಕೆ ನಿಮಗೆ ಯಾರು ಅಧಿಕಾರ ಕೊಟ್ಟದ್ದು, ಅಥವಾ ನಿಮ್ಮನ್ನ ಯಾರು ಇಲ್ಲಿ ತನಕ ಬರ್ಲಿಕ್ಕೆ? ಅಂದ್ರೆ ಸಾಮಾನ್ಯವಾಗಿ ಯಮದೂತರು ಅಂತಂದ್ರೆ ಎಲ್ಲರೂ ಕೂಡ ಯಮದೂತರ ಕೈ ಸಿಕ್ಕಿದ್ಮೇಲೆ ನಾವ್ ಯಾವ ಯಾವ ಯಂತ್ರ ತಂತ್ರ ಮಂತ್ರಗಳು ಕೂಡ ಆಮೇಲೆ ಅದರ ಆಯುಷ್ಯ ಮುಗ್ದಿದೆ ಅಂದ್ರೆ ಅದ್ ಕೆಲಸ ಮಾಡಲ್ಲ. ಈಗ ಪವಮಾನ ಹೋಮ ಮಾಡಿ ಅವನಿಗೆ ಆರೋಗ್ಯ ಬರ್ಲಿ ಅಂತ ಕೇಳಿದ್ರೆ ಅವನ ಆಯುಷ್ಯ ಮುಗ್ದಿದ್ರೆ, ಆ ಆಯುಷ್ಯ ಮುಗ್ದಿದ್ದದ್ರಿಂದ ಪವಮಾನ ಸೂಕ್ತದ ಶಕ್ತಿಗಳು ಕೂಡ ಏ ಯಮದೂತನಿಗೆ ನಾವು ಕೊಟ್ಟು ಬಿಟ್ಟಿದ್ದೇವೆ, ಕರ್ಕೊಂಡು ಹೋಗ್ಲಿಕ್ಕೆ ಸ್ವಲ್ಪ ಬೇಗ ಪುಷ್ ಮಾಡೋಣ ಅಂತ ಹೇಳಿ ಕಳಿಸ್ಬಿಡ್ತಾರೆ. ಪ್ರಾಣ ಒದ್ದಾಟ ಜೀವ ಶರೀರದಲ್ಲಿ ಇದ್ದು ಅವನಿಗೆ ಆಗುದು ಬೇಡ ಅಂತ. ಅಂತದ್ರಲ್ಲಿ ನೀವ್ ಯಾರು, ನೋಡ್ಲಿಕ್ಕೆ ಹೇಗಿದ್ದೀರಿ ಅಂತ ಅವರೇ ಹೇಳ್ತಾರೆ. ಸರ್ವೇ ಪದ್ಮಫಲಾಶಾಕ್ಷಾಃ ಪೀತ ಕೌಶೇಯ ವಾಸಸ ಕಿರೀಟಿನ ಕುಂಡಲಿನೋ ಲತತ್ ಪುಷ್ಕರ ಮಾಲಿನ.
ಎಷ್ಟು ಚಂದ ಇದ್ದಾರೆ ಇವರಿಗೆ ಅಂದ್ರೆ ಹೊಟ್ಟೆ ಕಿಚ್ಚು ಆಗ್ತಾ ಇದೆ. ಇವ್ರು ನೋಡ್ಲಿಕ್ಕೆ ಅತ್ಯಂತ ಭಯಂಕರವಾಗಿದ್ದಾರೆ. ಸ್ವತಃ ಅವರ ಭಯಂಕರ ರೂಪ ಒರಿಜಿನಲ್ ಅಲ್ಲ. ಆ ದುಷ್ಟರಿಗೆ ಅವರು ಭಯದಿಂದಲೇ ಜೀವ ಬಿಟ್ಬಿಟ್ರೆ ಕರ್ಕೊಂಡು ಹೋಗ್ಲಿಕ್ಕೆ ಸುಲಭ ಆಗುತ್ತಲ್ಲ. ಇಲ್ಲ ಅಂದ್ರೆ ಬನ್ನಿ ಬನ್ನಿ ಅಂತ ಆನಂದದ ರೂಪದಿಂದ ಕರೆದ್ರೆ, ಇಲ್ಲ ಇಲ್ಲೇ ಇರ್ತೇನೆ, ನಾವ್ ಬರಲ್ಲ, ನಾವ್ ಹೋಗಲ್ಲ, ನಾವ್ ಇಲ್ಲೇ ಇರ್ತೀವಿ, ನಮ್ಮನ್ನ ತಡಿಲಿಕ್ಕೆ ಯಾಕೆ ನೀವು ಕರ್ಕೊಂಡು ಹೋಗ್ಲಿಕ್ಕೆ ಬೇಡ ಅಂತೀವಿ. ಒಂದ್ ಮದುವೆ ಇದೆ, ಒಂದ್ ಮಗಳದ್ದು ಉಪನಯನ ಇದೆ, ಒಂದ್ ಮಗಳದ್ದು ಮಗಂದು ನಿಶ್ಚಿತಾರ್ಥ ಇದೆ, ಅದಿದೆ ಇದಿದೆ ಅಂತ ನೂರು ಕಾರಣಗಳನ್ನು ಹೇಳ್ತಾರೆ ಅವ್ರು. ಹೀಗೊಂದು ಭಯ ಪಡಿಸಿ ಬಿಟ್ರೆ ಆಗ್ಲೇ ಅರ್ಧ ಜೀವ ಹೊರಗೆ ಬಂದಿರುತ್ತೆ, ಸೀದಾ ಭಾಷೆ ಹಾಕಿ ಎಳ್ಕೊಂಡು ಹೋದ್ರೆ ಮುಗಿದೋಗುತ್ತೆ. ಅದಕ್ಕೋಸ್ಕರ ನಮ್ಮ ರೂಪ ಇಷ್ಟು ಭಯಾನಕವಾಗಿ ಅವರನ್ನ ಎಳ್ಕೊಂಡು ಹೋಗ್ಲಿಕ್ಕೆ ಅಂತ ಬಂದ್ರೆ ನೀವ್ ಯಾರಿದು? ಎಲ್ಲರೂ ಕೂಡ ಕಮಲದ ಹೂವಿನ, ಕಮಲದ ಎಲ್ ಎಲೆಯ, ಪಲಾಶ ಅಂದ್ರೆ ಎಲೆ, ಅದರಂತೆ ಅಗಲವಾದ ಸುಂದರವಾದ ಕಂಗಳಿಂದ ಕೂಡಿದವರು. ಅವ್ರು ಇದ್ದವ್ರು ಎಲ್ಲರನ್ನೂ ಕೇಳಿ ನೋಡಿ ಹೇಳ್ತಾ ಇದ್ರೆ, ಅಂದ್ರೆ ಮೂರ್ ಜನ ಅಂತೂ ಇದ್ದೇ ಇರ್ತಾರೆ ಅಂತ ಲೆಕ್ಕ, ಯಾಕಂದ್ರೆ ಬಹುವಚನ ಬಂದಿದೆ ಆದ್ರಿಂದ. ಇನ್ನು ಪೀತ ಕೌಶೇಯ ವಾಸಸಃ, ಅತ್ಯಂತ ಚಂದದ ಹಳದಿ ಬಣ್ಣದ ಮಿಸುನಿ ಬಣ್ಣದ, ಹಳದಿ ಅನ್ನೋದಕ್ಕಿಂತ ಬಂಗಾರ ಪುಟಕ್ಕಿಟ್ಟಾಗ ಬಣ್ಣ ಏನು, ಮಿಸುನಿ ಬಣ್ಣದ ಸೂರ್ಯೋದಯದ ಕಾಲದಲ್ಲಿರುವ ಚಂದದ ಆ ರೇಷ್ಮೆಯ ಪಟ್ಟೆಯನ್ನ ಧರಿಸಿದವರು. ಕಿರೀಟಿನ, ಎಲ್ಲರ ತಲೆಯಲ್ಲೂ ಒಂದು ಕಿರೀಟ ಇದೆ, ನೀವ್ ಯಾರು ತೊಟ್ಟಿಗೆ ಹಾಕ್ಲಿಕ್ಕೆ ಆಗಲ್ಲ, ನಮ್ಮ ಹತ್ರ ತೊಟ್ಟಿಗೆ ಇದೆ, ನಾವು ಬೇಕಾದ್ರೆ ಬೇಕಾದಾಗ ತೆಗಿತೀವಿ ಹಾಕೋತೀವಿ, ಬೇರೆಯವರಿಗೆ ಅವಕಾಶ ಕೊಡಲ್ಲ ಅಂತ. ಕುಂಡಲಿನ ಅತ್ಯಂತ ಸುಂದರವಾದ ಕಿವಿಯೋಲೆಯನ್ನ ಹಾಕೊಂಡಿದ್ದಾರೆ. ಲಸತ್ ಪುಷ್ಕರ ಮಾಲಿನ, ಈಗ ತಾನೇ ಅರಳಿದ್ದನ್ನ ಕಿತ್ತು ಕುತ್ತಿಗೆಯಲ್ಲಿ ನೇತು ಹಾಕೊಂಡಿದ್ದಾರೆ ಅಂತ ಅನ್ನಿಸುವ ಹಾಗಿರುವ ಅತ್ಯಂತ ಫ್ರೆಶ್ ಆದ ಹೂವಿನ ಮಾಲೆ ಇಷ್ಟಿದೆ. ಸರ್ವೇ ಚ ನೂತ್ನವಯಸಃ ಸರ್ವೇ ಚಾರು ಚತುರ್ಭುಜಾಃ ಧನುಷ ನಿಷಂಗಾಸಿ ಗದಾ ಶಂಖ ಚಕ್ರಾಂಬುಜ ಶ್ರಿಯ ಚಕ್ರಾಂಬುಜ ಶಂಖ ಚಕ್ರಾಂಬುಜ ಶ್ರಿಯ. ಎಲ್ಲರೂ ನೂತ್ನ ವಯಸ್ಸಃ, ಏನು ನವ ತರುಣರು. ನಿಮ್ಮನ್ನ ಯಾರೂ ಕೂಡ ಇವರು ತಡೆದು ಮುಂದೆ ಹೋಗೋಣ, ವಯಸ್ಸಾಗಿದೆ ಪಾಪ ಏನು ಕೇಳಲ್ಲ, ಎಳ್ಕೊಂಡು ಹೋಗೋಣ ಅಂತ ಹಾಗೆ ನಿಮ್ಮನ್ನು ತಡ್ಲಿಕ್ಕೂ ಆಗಲ್ಲ. ನಿಮ್ಮಲ್ಲಿ ಒಳ್ಳೆ ಕಸುಬು ತುಂಬಿದೆ, ಯೌವನದ ಸುತ್ತ ತುದಿಯಲ್ಲಿದ್ದೀರಿ ನೀವು. ಸರ್ವೇ ನೂತ್ನ ವಯಸ್ಸಃ ಸರ್ವೇ ಚ ಸರ್ವೇ ಚಾರು ಚತುರ್ಭುಜ. ಚಾರು ಅಂದ್ರೆ ಚಂದ. ನಾ ನಿಮ್ಗೂ ನಾಲ್ಕು ತೋಳುಗಳಿವೆ. ನಾಲ್ಕು ತೋಳುಗಳಲ್ಲಿ ಧನುಹು ನಿಷಂಗ, ನಿಷಂಗ ಅಂತಂದ್ರೆ ಧನುರ್ ನಿಷಂಗ, ಸಾರಿ ಧನುರ್ ನಿಷಂಗ, ಆ ನಿಷಂಗ ಅಂದ್ರೆ ಇಡುವ ಜಾಗ, ಬಾಣ ಇಡುವ ಜಾಗ, ಬತ್ತಳಿಕೆ. ಧನುಸ್ಸು, ಬತ್ತಳಿಕೆ, ಹಸಿ. ಹಸಿ ಅಂದ್ರೆ ಕಟ್ಟಿಟ್ಕೊಂಡಿದ್ದಾರೆ. ಗದಾ ಶಂಖ ಚಕ್ರಾಂಬುಜ ಶ್ರೀಯ.
ಈ ಬತ್ತಳಿಕೆ ಬೆನ್ನಿಗೆ ಅಂಟಿರುತ್ತೆ, ಅದೇನು ಕೈಯಲ್ಲಿ ಹಿಡ್ಕೊಳ್ಳಲ್ಲ. ಆ ಖಡ್ಗ ಸೊಂಟದಲ್ಲಿ ಸಿಕ್ಸಿರುತ್ತೆ, ಅದು ಕೈಲಿರಲ್ಲ. ಧನುಸ್ಸು ಹೆಗಲಿಗೆ ನೇತು ಬಿದ್ದಿರುತ್ತೆ, ಅದನ್ನು ಯಾರು ಹಿಡ್ಕೊಳ್ಳಲ್ಲ. ಮತ್ತೇನು ಅಂದ್ರೆ ಗದಾಶಂಕ ಚಕ್ರ ಪದ್ಮ, ಇದು ನಾಲ್ಕು ಕೈಯಲ್ಲಿ ಆಭರಣವಾಗಿ ಶೋಭಿಸ್ತಾ ಇದೆ. ಅದು ಒರಿಜಿನಲ್ ಕೈ, ಸಿಕ್ಸಿದ ಕೈಯಲ್ಲ. ಹಾಗಾಗಿ ನೀವು ಈ ಚತುರ್ಭುಜರಾಗಿ ನಾಲ್ಕು ಆಯುಧಗಳು, ಅದರ ಜೊತೆಗೆ ಬಿಲ್ಲು, ಬತ್ತಳಿಕೆಯಲ್ಲಿ ಬಾಣ, ಆಮೇಲೆ ಬರೀ ಬತ್ತಳಿಕೆ ತಗೊಂಡು ಏನ್ ಮಾಡುದು, ಬಾಣ ತಗೊಂಡು ಅದರಲ್ಲೇ ಆಟ ಆಡ್ತಾ ಕೂತ್ಕೋಬೇಕು, ಅದನ್ನೇ ಸಿಕ್ಕೊಂಡು ಎತ್ತಿ ಒಗಿಬೇಕಷ್ಟೇ. ಇನ್ನೊಂದು ಕತ್ತಿ. ಇಷ್ಟನ್ನ ನೀವು ಕೈಯಲ್ಲಿ ಹಿಡ್ಕೊಂಡಿದ್ದೀರಿ. ದಿಶೋ ವಿತಿ ವಿತಿ ನಿರಾಲೋಕಾಃ ಕುರುವಂತಿ ಸ್ವೇನ ರೋಚಿಷ ಕಿಮರ್ಥಂ ಧರ್ಮರಾಜಸ್ಯ ಕಿಂಕರಾನ್ನೋ ನಿಷೀದಥ. ನೀವು ಬಂದು ನಿಂತ ಜಾಗದಿಂದ ಎಲ್ಲ ದಿಕ್ಕುಗಳನ್ನ ಗಮನಿಸಿದ್ರೆ ವಿತಿಮಿರ ಲೋಕ, ಆ ಲೋಕ ಅಂದ್ರೆ ಸುಂದರವಾದ ಬೆಳಕು, ತಿಮಿರ ಅಂದ್ರೆ ಕತ್ತಲೆ, ವಿತಿಮಿರ ಅಂದ್ರೆ ಕತ್ತಲೆಯನ್ನ ಕಳೆಯುವ ಅತ್ಯಂತ ಸುಂದರವಾದ ಕಾಂತಿಯಿಂದ ಕೂಡಿದ ಎಲ್ಲ ದಿಕ್ಕುಗಳನ್ನು ರೋಚಿಷ. ಏನು ಹಿಂದುಗಡೆಯಿಂದ ಬಲ್ಬ್ಗಳನ್ನು ಸಿಕ್ಕಿಸ್ಕೊಂಡು ಬಂದವರಲ್ಲ ಇವರು ಅಲಂಕಾರಕ್ಕೆ ಅಂತ. ಸ್ವೇನ ರೋಚಿಷ, ತಮ್ಮ ಸಹಜವಾದ ಕಾಂತಿಯಿಂದ ಸುತ್ತಲಿನ ಎಲ್ಲ ದಿಕ್ಕುಗಳನ್ನು ಕೂಡ ಅವರು ಬೆಳಗುತ್ತಾ ಇದ್ದಾರೆ. ಸ್ವ ಸ್ವಯಂ ಜ್ಯೋತಿ ಜ್ಯೋತಿಗಳು ಇವರೆಲ್ಲ ತಾವು ತಾವಾಗಿ ಬೆಳಗಿ, ಹೇಗೆ ಮಿಂ ಮಿಂಚುಹುಳದ ಮೈಯಲ್ಲಿ ತಾನಾಗಿ ಗಂಧಕ ಉತ್ಪತ್ತಿಯಾಗಿ ಬೆಳಕಿನಿಂದ ಸುತ್ತಲಿನ ಪರಿ ಪರಿಸರವನ್ನು ಸ್ವಲ್ಪ ಬೆಳಗಿಸುತ್ತೋ ಹಾಗೆ ಇವರ ಮೈಯ ಕಾಂತಿಯಿಂದ ತಾನಾಗಿ ಸುತ್ತ ಎಲ್ಲ ಕಡೆಯಲ್ಲೂ ಬೆಳಕು ಚೆಲ್ತಾ ಇದೆ. ಕಿಮರ್ಥಂ, ಯಾಕೆ ನೀವು ಧರ್ಮರಾಜನ ಕಿಂಕರರಾದಂತಹ ನಮ್ಮನ್ನು ತಡೆಯುವ ಸಾಹಸವನ್ನು ಮಾಡುತ್ತಾ ಇದ್ದೀರಿ? ಯಾವ ಉದ್ದೇಶದಿಂದ ನಮ್ಮನ್ನು ತಡೀತಾ ಇದ್ದೀರಿ ಅದನ್ನು ಹೇಳಿ. ಶುಕ ಉವಾಚ ಇತ್ಯುಕ್ತೆ ಯಮದೂತೈಸ್ತೆ ವಾಸುದೇವೋಕ್ತಕಾರಿಣ ತಾನ್ ಪ್ರತ್ಯೂಚು ಪ್ರಹಸ್ಯೇದಂ ಮೇಘ ಗಂಭೀರ ಯಾಗಿರಾ. ಯಮದೂತೈಹಿ ತೇ ಇತ್ಯುಕ್ತೆ, ಯಮದೂತರು ಹೀಗೆ ನೀವು ಯಾರು, ಎಲ್ಲಿಯವರು, ಎಲ್ಲಿಂದ ಬಂದ್ರಿ, ಏನು ಎತ್ತ, ಎಲ್ಲ ಪ್ರಶ್ನೆಗಳನ್ನು ಒಟ್ಟಿಗೆ ಒಂದು ಹೆಡಿಗೆಯಲ್ಲಿ ಹಾಕಿ ಮಣ್ಣು ಹಾಕಿದಾಗ ರಾಶಿ ಹಾಕ್ಬಿಟ್ರು. ನಮ್ಗೆ ಹಾಕಿ ಕೇಳಿದ್ರೆ ಸ್ವಲ್ಪ ಒಂದೊಂದೇ ಪ್ರಶ್ನೆ ಕೇಳಿ ಆಮೇಲೆ ಉತ್ತರ ಕೊಡ್ತೀವಿ ಅಂತ ಹೇಳ್ತೀವಿ ನಾವು. ಎಲ್ಲ ಒಂದೇ ತರತಿ ಕೇಳಿದ್ರೆ ಯಾವ್ದಕ್ಕೆ ಉತ್ತರ ಕೊಟ್ಟೇವು ಅಂತ ಆಮೇಲೆ ಗೊತ್ತಾಗಲ್ಲ. ಅವ್ರಿಗೆ ಹಾಗಲ್ಲ, ಒಳ್ಳೆ ಧಾರಣ ಶಕ್ತಿ ಇರುವರಾದ್ರಿಂದ ಎಲ್ಲ ಪ್ರಶ್ನೆ ಆಗೋ ತನಕ ಸುಮ್ಮನೆ. ಇತ್ಯುಕ್ತೆ ಹೀಗೆ ಹೇಳಿದ ನಂತರ ಯಮದೂತರು ಈ ರೀತಿ ಮಾತನಾಡಿದ ಮೇಲೆ ವಾಸುದೇವೋಕ್ತ ಕಾರಿಣ, ಅಂತ ಅವರು ಅವರಾಗಿ ಕೆಲವರು ಸತಿ ಏನು ಅಂದ್ರೆ ಬೇರೆ ಯಾವುದೋ ಕಾರ್ಯಕ್ರಮಕ್ಕೆ ಅವರನ್ನ ಮುಖ್ಯ ವ್ಯವಸ್ಥಾಪಕರು ಮಾಡಿರ್ತಾರೆ. ಆಮೇಲೆ ಎಲ್ಲಾ ಕಾರ್ಯಕ್ರಮರು ನಾನೇ ಮುಖ್ಯ ವ್ಯವಸ್ಥಾಪಕ ಅನ್ಕೊಂಡು ಎಲ್ಲದಕ್ಕೂ ಅಧಿಕಾರ ಚಲಾಯಿಸ್ತಾ ಇರ್ತಾರೆ. ಅವ್ರಿಗೆ ಯಾವುದೋ ಒಂದು ದಿವಸದ ಕಾರ್ಯಕ್ರಮ ಕೇಳಿರ್ತಾರೆ, ಐದು ದಿವಸದ ಕಾರ್ಯಕ್ರಮಕ್ಕೂ ಅಥವಾ ಹತ್ತು ದಿವಸದ ಕಾರ್ಯಕ್ರಮಕ್ಕೂ ಓಡಾಡ್ತಿರ್ತಾರೆ. ಕೇಳಿದ್ರೆ ಹಾ ಇನ್ನೊಂದು ವ್ಯವಸ್ಥಾಪಕರು ನೋಡಿ ನಮ್ಮ ಹತ್ರ I D card ಇದೆ ಅಂತ ಹೇಳಿ, ಅದು ಅವ್ರು ಅವತ್ತಿದ್ದಲ್ವೇ ಅಲ್ಲ, ಅಲ್ಲಿ ಡೇಟ್ ನೋಡಿದ್ರೆ ಗೊತ್ತಾಗುತ್ತೆ ಅವ್ರು, ಓ ನೀವು ಮೊನ್ನೆ ಅಲ್ವರಿ ಇವತ್ತು ಯಾಕೆ ಬಂದ್ರಿ, ಅಲ್ಲ ಅದು ಮೊನ್ನೆಯಿಂದ ನಾನು ನಿರಂತರ ಕೆಲಸ ಸೇವೆ ಉದ್ದೇಶ ನಮ್ದು ತುಂಬಾ ದೊಡ್ಡದು ವಿಸ್ತಾರವಾದದ್ದು ಅಂತ ಆಮೇಲೆ ಏನೇನೋ ಫಜೀತಿ ಆಗುತ್ತೆ.
ಹಾಗೆ ಎಷ್ಟೋ ಸರ್ತಿ ಅಧಿಕಾರವನ್ನು ದುರುಪಯೋಗ ಪಡಿಸಿಕೊಳ್ಳುವವರು ಏನಾದ್ರೂ ಇದ್ದಾರೆ ಅಂದ್ರೆ ಯಮದೂತರ ಹಾಗಲ್ಲ. ವಾಸುದೇವೋಕ್ತ ಕಾರಿಣಃ, ವಾಸುದೇವ ಹೇಳಿದ ಕೆಲಸವನ್ನಷ್ಟೇ ಮಾಡುವಂಥದ್ದು. ವಾಸುದೇವನ ಮಾತಿಗೆ ಮೀರಿ ಯಾರೂ ಕೂಡ ಓಡಾಡುವುದಿಲ್ಲ. ಇವರಂತೂ ಅದನ್ನ ನಿಷ್ಠೆಯಿಂದ ಪಾಲಿಸುವವರು. ಆ ಯಮದೂತರನ್ನ ಕುರಿತು ತಾನ್ ಪ್ರತ್ಯೂಚುಹು, ಆ ಯಮದೂತರನ್ನ ಕುರಿತು ನಗುತ್ತಾ ಹೇಳಿದ್ರಂತೆ ಪ್ರಹಸ್ಯ. ಬಹಳ ಅವರಿಗೂ ಈ ಪ್ರಶ್ನೆ ಕೇಳಿದಾಗ ತಮ್ಮ ದೇವರ ಬಗ್ಗೆ ಒಂದೆರಡು ಮಾತು ಹೇಳಲಿಕ್ಕೆ ಸಿಗುತ್ತಲ್ಲ, ಭಗವಂತನ ಬಗ್ಗೆ ಒಂದು ತಿಳಿಸ್ಲಿಕ್ಕೆ, ಅವನ ಎಚ್ಚರವನ್ನ ಪಡ್ಲಿಕ್ಕೆ ಖುಷಿ ಆಯ್ತಂತೆ. ಆ ನೀವು ಯಾರು ಏನು ಅಂತ ಕೇಳಿದ್ರೆ ನಮ್ಗೆ ಉತ್ತರ ಕೊಡ್ಲಿಕ್ಕೆ ಖುಷಿ. ಮೇಘ ಗಂಭೀರಯಾಗಿರ, ಮೇಘ ಗಂಭೀರ ಅಂದ್ರೆ ಮೋಡ ಗುಡುಗಿದಾಗ ಯಾವ ರೀತಿಯ ಗಾಂಭೀರ್ಯದ ಧ್ವನಿ, ಅದು ಮಂದ್ರ ಸ್ಥಿತಿಯಲ್ಲಿ ಧ್ವನಿಗೊಂದು ಭಾರವನ್ನು ತುಂಬುತ್ತೋ ಅಂತ ಭಾರ ತುಂಬಿದ ಮಾತುಗಳಿಂದ ಆ ಯಮದೂತರನ್ನ ಕುರಿತು ಈ ಮಾತುಗಳಿಂದ ಸಂತೈಸಿದರು. ವಿಷ್ಣುದೂತ ಊಚುಹು, ವಿಷ್ಣುದೂತರು ಹೇಳಿದ್ರಂತೆ. ಯೂಯಂ ವೈ ಧರ್ಮರಾಜಸ್ಯ ಯದಿ ನಿರ್ದೇಶಕಾರಿಣ ಬ್ರೂತ ಧರ್ಮಸ್ಯ ನ Tatvam ಯಚ್ಚಾಧರ್ಮಸ್ಯ ಲಕ್ಷಣಂ. ಯೂಯಂ ವೈ ಧರ್ಮರಾಜಸ್ಯ ಯದಿ ನಿರ್ದೇಶಕಾರಿಣಃ, ಯಮಧರ್ಮನ ನಿರ್ದೇಶಕ್ಕೆ ಅನುಸಾರವಾಗಿ ಹೆಜ್ಜೆ ಇಟ್ಟುಕೊಂಡು ನೀವು ಪ್ರತಿ ಕರ್ತವ್ಯವನ್ನು ನೆರವೇರಿಸುವವರಾಗಿ ಯಮದೂತರು ಅಂತ ಅನ್ನಿಸಿಕೊಂಡವರು ಹೌದಾದ್ರೆ, ನಹ ಧರ್ಮಸ್ಯ Tatvam ಬ್ರೂತ, ನಮಗೆ ಧರ್ಮದ ಸ್ವರೂಪವನ್ನೇ ಹೇಳಿ. ತತ್ವ ಅಂದ್ರೆ ಹೇಗಿದೆಯೋ ಹಾಗೆ ಹೇಳಬೇಕು. ಸುಮ್ನೆ ನಿಮ್ಗೆ ಕೆಲವರು ಏನೋ ಕೇಳಿದ್ರೆ ಊರು ಸುತ್ತೆಲ್ಲ ಉತ್ತರ ಕೊಡ್ತಿರ್ತಾರೆ, ಅಯ್ಯೋ ರೀ ಅದೆಲ್ಲ ಬೇಡ ರೀ, ನೀವು ಬಂದಿದ್ಯಾಕೆ, ಏನ್ ಮಾಡಿದ್ರಿ ಹೇಳಿ. ಊಟ ಆಯ್ತಾ ಹೇಳಿದ್ರೆ ಆಯ್ತು, ಇಲ್ಲ. ಅದು ಇವತ್ತು ಮನೆಯ ಸುತ್ತ ದೊಡ್ಡ ಗಲಾಟೆ ಇತ್ತಲ್ವಾ, ಅದ್ ಯಾರೋ ಸತ್ತು ಬಿದ್ದಿದ್ರು, ಅವ್ರ ಹೆಣ ತೆಗೆಯೋ ತನಕ ನಾವ್ ಅಂಗಡಿಗೆ ಹೋಗ್ಲಿಕ್ಕೆ ಆಗ್ಲಿಲ್ಲ. ಆ ಅದಾದ್ಮೇಲೆ ನಾವ್ ಅಂಗಡಿಗೆ ಹೋಗಿ ಅವನತ್ರ ಅಕ್ಕಿ ತಗೊಂಡ್ ಬಂದು ನೀರೆಲ್ಲ ಹಾಕಿ ಅದ್ರಲ್ಲಿ ಬೇರೆ ಸಿಕ್ಕಾಪಟ್ಟೆ ಹುಳ, ಅದನ್ನೆಲ್ಲ ತೆಗೆದು ಕ್ಲೀನ್ ಮಾಡಿ ಅಡಿಗೆಗಿಡುವಾಗ ಗ್ಯಾಸ್ ಖಾಲಿ ಆಗ್ಬಿಟ್ಟಿದೆ. ಆಮೇಲೆ ಪಕ್ಕದ ಮನೆಯವ್ರ ಹತ್ರ ಹೋಗಿ ಗ್ಯಾಸ್ ತಗೊಂಡು ಆಮೇಲೆ ಅವರಿಗೆ ಅವ್ರ ಹತ್ರ ಕಣ ತಗೊಂಡು ಹೇಳಿ ಆನ್ ಮಾಡೋ ತರಕಾರಿನೇ ಕಟ್ ಮಾಡಿರ್ಲಿಲ್ಲ, ಅದನ್ನ ಅರ್ಧ ಬೇಯಿಸಿಟ್ಟು ಇದನ್ನ ಕಟ್. ಅಲ್ಲ ರೀ, ಊಟ ಆಯ್ತಾ ಅಂತ ಕೇಳಿದ್ರೆ ಯಾಕೆ ಇಷ್ಟೆಲ್ಲ ಹೇಳ್ತೀರಾ ಅಂತ ನಾವು ಕೇಳಲ್ವಾ? ಕೆಲವ್ರು ಹೀಗಿರ್ತಾರೆ, ಏನ್ ಕೇಳಿದ್ರು ಅವ್ರ ಉತ್ತರ ಊಟ ಆಯ್ತು ಇಲ್ಲ ಒಂದು ಬಿಟ್ಟು ಎಲ್ಲ ಹೇಳ್ತಿರ್ತಾರೆ. ಆಮೇಲೆ ಎಲ್ಲರಿ ಅದಕ್ಕೆ ಬಂದೆ ಅದಕ್ಕೆ ಬಂದೆ ನಾನು, ಅದು ಅಡಿಗೆ ಆಗದೆ ನಿಮ್ಗೆ ಊಟ ಆಯ್ತು ಅಂತ ಹೆಂಗೆ ಹೇಳುದು? ಇವ್ರು ಅಡಿಗೆ ಎಲ್ಲ ಮಾಡಿ ಅದು ಎಷ್ಟೊತ್ತು ಕುದಿಬೇಕು ಒಲೆ ಮೇಲೆ ಅಷ್ಟು ಹೊತ್ತು ಕುದಿಸಿ, ಆಮೇಲೆ ಅದನ್ನ ಉಪ್ಪು ಹಾಕಿ ಉಪ್ಪು ಎಳೆದು, ಬೆಲ್ಲ ಹಾಕಿ ಬೆಲ್ಲ ಎಳೆದು, ಹುಳಿ ಹಾಕಿ ಹುಳಿ ಎಳೆದಾಗೋ ತನಕ ಊಟ ಮಾಡಿಸ್ತಾನೆ ಇರ್ತಾರೆ ಹೇಳುವವರು. ಅದು ಕುದಿ ಬರುವಾಗ ಹೇಗಿತ್ತು ಅಂತಂದ್ರೆ ಅದರ ಪರಿಮಳ ನೀವು ಕೇಳ್ಬೇಕು, ಅಲ್ಲಿ ಪರಿಮಳ ಕೇಳ್ಲಿಕ್ಕೆ ಆಗತ್ತಾ, ಮೂಸ್ಲಿಕ್ಕಲ್ವಾ ಅದು ಅಂತ ಕೇಳಿದ್ರೆ ಅಲ್ಲಲ್ಲ ಅದು ಹಾಗೆ ನಿಮ್ಗೆ ಗೊತ್ತಿರ್ಲಿ ಅಂತ ಹೇಳ್ತಾ ಇರೋದು ಅಂತ. ಇದು ಸಮಸ್ಯೆ ನಮ್ಮಲ್ಲಿ ಮಾತಾಡುವವರಿಗೆ ಬಹಳ ಜನಕ್ಕೆ ಇದೊಂದು ಸಮಸ್ಯೆ ಇರುತ್ತೆ, ಗೊತ್ತಾಗಲ್ಲ, ಉದ್ದೇಶ ಏನಿರಲ್ಲ ಕೆಟ್ಟದು. ಆದ್ರೆ ಯಾರು ಮಾತಾಡ್ಲಿಕ್ಕೆ ಸಿಗದೆ ಒಂದೇ ಸರ್ತಿ ಯಾರಾದ್ರೂ ಮಾತಾಡಿಸಿದ್ರು ಅಂದ್ರೆ ಭಾರಿ ಆನಂದ, ಎಲ್ಲರ ಹತ್ರನೂ ಅದನ್ನ ಹೇಳ್ತಾ ಬರ್ಬೇಕು. ಹಾಗೆ ನೀವು ನೀವು ಪ್ರಶ್ನೆ ಕೇಳಿದಿರಿ, ನನಗೂ ಅಷ್ಟಕ್ಕೆ ಪ್ರಶ್ನೆಗೆ ಉತ್ತರ ಕೊಡಿ. ಏನು ಅಂದ್ರೆ ಧರ್ಮ ಅಂದ್ರೆ ನಿಮ್ಮ ಪ್ರಕಾರ ಏನು? ನೀವು ವ್ಯವಸ್ಥೆಯ ದೃಷ್ಟಿಯಿಂದ ತುಂಬಾ ದೊಡ್ಡ ಜವಾಬ್ದಾರಿ ಹೊತ್ಕೊಂಡು ಓಡಾಡ್ತಾ ಇದ್ದೀರಿ. ಧರ್ಮಸ್ಯ Tatvam ಬ್ರೂತ ಅನಾರೋಪಿತಂ Tatvam, ಬೇರೆ ಯಾವುದೇ ಸುತ್ತಮುತ್ತ ಬಳಸದೆ ನೇರವಾಗಿ ವಿಷಯವನ್ನ ಯಥಾರ್ಥವಾಗಿ ಹೇಳುವುದನ್ನ ತತ್ವ ಅಂತ ಹೇಳ್ತಾರೆ. ಯಚ್ಚ ಅಧರ್ಮಸ್ಯ ಲಕ್ಷಣ. ಅಷ್ಟೇ ಅಲ್ಲ, ಧರ್ಮ ಅಂದ್ರೆ ಏನು, ಅಧರ್ಮ ಅಂದ್ರೆ ಏನು, ಇದನ್ನು ಬಿಡಿಸಿ ಹೇಳಿ. ಕಥಂ ಸ್ವಿಧ್ರಿಯತೆ ದಂಡಃ. ಪ್ರಶ್ನೆ ಕೇಳಿದ್ರೆ ಉತ್ತರ ಕೊಡೋದು ಬಿಟ್ಟು ಇವರು ಪ್ರಶ್ನೆಗಳನ್ನೇ ವಾಪಸ್ ಕೇಳ್ತಿದ್ದಾರೆ. ಕಿಂ ವಾಸ್ಯ ಸ್ಥಾನಮೀಪ್ಸಿತಂ ದಂಡ್ಯಾ ಕಿಂಕಾರಿಣ ಸರ್ವೇ ಆಹೋಸ್ವಿತ್ ಕಥಿಚಿನ್ ನೃಣಾಂ. ಕಥಂ ಸ್ವಿದ್ ಧ್ರಿಯತೆ ದಂಡಃ. ದಂಡ ಅಂದ್ರೆ ಶಿಕ್ಷೆ ಅಥವಾ ನಿಯಂತ್ರಣ ಮಾಡುವಂತಹ ಒಂದು ವ್ಯವಸ್ಥೆ, ರಾಜನ ಅಧಿಕಾರ. ನೀವು ದಂಡನೆಯನ್ನು ಹೇಗ್ ಕೊಡ್ತೀರಿ? ಯಾರಾದ್ರೂ ತಪ್ಪು ಮಾಡಿದ್ರೆ ಅವರಿಗೆ ಶಿಕ್ಷೆಯನ್ನು ಹೇಗ್ ಕೊಡ್ತೀರಿ ಅದನ್ನು ಹೇಳಿ. ಕಿಂವಾ ಅಸ್ಯ ಸ್ಥಾನಮೀಪ್ಸಿತಂ, ನಿಮ್ಮ ಅಭಿಪ್ರಾಯದಲ್ಲಿ ಆ ದಂಡನೆಗೆ ದಂಡನೆಯ ಸ್ಥಾನಕ್ಕೆ ಬರಬೇಕಾದವ್ರು ಯಾರು? ದಂಡ ಹೇಗ್ ಕೊಡ್ತೀರಿ ಮತ್ತೆ ಯಾರನ್ನ ದಂಡನೆಗೆ ನೀವು ಜೋಡಿಸ್ತೀರಿ? ಅಂದ್ರೆ ಇವರು ದಂಡನಾರ್ಹರು, ಇವರು ದಂಡನಾರ್ಹರಲ್ಲ ಅಂತ ಹೇಗ್ ಗುರುತಿಸ್ತೀರಿ? ದಂಡ್ಯಾಹ ಕಿಂಕಾರಿಣ ಸರ್ವೇ. ಈಗ ಮನುಷ್ಯರಲ್ಲಿ ಪಾಪ ಮಾಡಿದವರೆಲ್ಲರೂ ಕೂಡ ದಂಡ್ಯಾಹ ಕಿಂ ಕಾರಿಣಃ ಅಂದ್ರೆ ಪಾಪಕಾರಿಣಃ, ದಂಡ್ಯಾಹ ಕಿಂ ಎಲ್ಲರೂ ಕೂಡ ದಂಡನೆಗೆ ಯೋಗ್ಯರಾದವರು. ಆಹೋಸಿ ಖಚಿತಿ ನೃಣ, ಅಥವಾ ಕೆಲವರನ್ನ ಮಾತ್ರ ದಂಡನೆ ಮಾಡುದು, ಇನ್ ಕೆಲವರನ್ನೆಲ್ಲ ಬಿಟ್ಬಿಡುದು ಅಂತ ನಿಮ್ಮಲ್ಲಿ ಏನಾದ್ರೂ ವ್ಯವಸ್ಥೆ ಇದೆಯಾ? ಅವ್ರೇನಾದ್ರೂ ಹೇಳಿರ್ತಾರೆ, ಇವ್ರನ್ನ ಕರ್ಕೊಂಡ್ ಬನ್ನಿ, ಇವ್ರನ್ನ ಕರ್ಕೊಂಡ್ ಬರ್ಬೇಡಿ, ಇವ್ರನ್ನ ಮಾತ್ರ ಹೇಳ್ಕೊಂಡು ಬನ್ನಿ, ಇವ್ರನ್ನ ಕರ್ಕೊಂಡ್ ಬರೋದು ಬೇಡ. ಊಟ ಮಾಡುವಾಗ ಹೇಳುದುಂಟು ಕೆಲವೊಮ್ಮೆ, ಊಟ ಮಾಡುವಾಗ ಪ್ರಾಣ ಯಮನು ಕೂಡ ಕಾಯ್ತಾನೆ ಅಂತ. ಹಾಗೆ ಏನಾದ್ರೂ ಕೆಲವು ಪ್ರತಿಷೇಧಗಳು, ಉತ್ಸರ್ಗ ಅಪವಾದಗಳು ಈ ತರ ಏನಾದ್ರೂ ಅದಕ್ಕೆ ಸಂಬಂಧಪಟ್ಟಂತದ್ದಿದೆಯೋ ಅಂತ ಹೇಳ್ತಾನೆ. ಯಮದೂತ ಊಚುಹು. ಅವರ ಪ್ರಶ್ನೆಗೆ ಇವರ ಪ್ರಶ್ನೆಗೆ ಉತ್ತರ ಬಂತು ಅಂತ ಕೇಳುವಷ್ಟು ಅವರಿಗೆ ತಾಳ್ಮೆ. ನಮ್ಗೆ ಪ್ರಶ್ನೆ ಕೇಳಿದ್ರಲ್ಲ, ನಾವು ಉತ್ತರ ಕೊಡ್ತೀವಿ ಅಂತ ಅವ್ರು ವಾಪಸ್ ಉತ್ತರ ಕೊಟ್ಟರು. ಕೆಲವರು ನೀವೇನೇ ಪ್ರಶ್ನೆ ಕೇಳಿ ಅವ್ರು ವಾಪಸ್ ನೀವು ಪ್ರಶ್ನೆ ಕೇಳ್ತಾರೋ ಅಂತ ಅವ್ರು ಉತ್ತರ ಕೊಡುದೇ ಇಲ್ಲ. ಕೊಡ್ಬೇಕಾದ ಅಗತ್ಯ ಇಲ್ಲ ಅಂತನೋ ಅಥವಾ ಮುಂದೆ ತಾನಾಗಿ ಗೊತ್ತಾಗತ್ತೆ ಅಂತನೋ ಕೆಲವೊಂದ್ಸರ್ತಿ ವಿಷಯ ಮುಖ್ಯ ಅನ್ನೋ ದೃಷ್ಟಿಯಿಂದ ಮಾತಾಡ್ಬೋದು. ಆದ್ರೆ ಇಲ್ಲಿ ಅವರು ಏಕೆ ಪ್ರಾಣ ಹೋಗೋ ಸ್ಥಿತಿಯಲ್ಲಿ ಡೀಟೇಲ್ ಆಗಿ ನಾವು ಈ ಬಸ್ ಹತ್ತಿ ಈ ಟಿಕೆಟ್ ತಗೊಂಡು ಅಲ್ಲಿ ಫ್ರೀ ಇರ್ಲಿಲ್ಲ, ಕೊನೆಗೆ ಆ ಬಸ್ ಅಲ್ಲಿ ಇಳಿದು ಫ್ರೀ ಇರೋ ಬಸ್ ತನಕ ಕಾದು, ನಿಮ್ಗೆ ಯಾರು ಕೇಳಿದ್ರು ಎಲ್ಲಿಂದ ಬಂದ್ರಿ ಹೇಗ್ ಬಂದ್ರಿ ಅಂತ ಕೇಳಿದಾಗ ನಿಮ್ಮ ಹತ್ರ ಇದೆಲ್ಲ ಡೀಟೇಲ್ ಕೇಳಿದ್ರ, ಬಂದ್ವಿ ಬಸ್ ಅಲ್ಲಿ ಬಂದ್ವಿ, ಕಾರಲ್ಲಿ ಬಂದ್ವಿ, ಟ್ರೈನ್ ಅಲ್ಲಿ ಬಂದ್ವಿ, ಮುಗಿದೋಯ್ತು. ಹಾಗೆ ಆ ವಿಷಯವನ್ನ ವಿಸ್ತಾರಗೊಳಿಸದೆ ನೇರವಾಗಿ ಪ್ರಶ್ನೆಗೆ ವಾಪಸ್ಸು ಪ್ರಶ್ನೆ ಅನ್ನುವ ಹಾಗೆ ವೇದ ಪ್ರಣಿಹಿತೋ ಧರ್ಮೋ ಯಧರ್ಮಸ್ತದ್ವಿಪರ್ಯಯ ವೇದೋ ನಾರಾಯಣ ಸಾಕ್ಷಾತ್ ಸ್ವಯಂಭೂರಿತಿ ಶುಶ್ರುಮ.
ಧರ್ಮ ಅಂದ್ರೆ ಏನು? ವೇದ ಪ್ರಣಿಹಿತ ಧರ್ಮ, ವೇದದಿಂದ ಲೋಕಕ್ಕೆ ತಿಳಿಸಲ್ಪಟ್ಟಂತಹ ಸತ್ಯವನ್ನು ಅಥವಾ ವಿಷಯವನ್ನು ಧರ್ಮ ಅಂತ ಹೇಳ್ತಾರೆ. ಅದು ವೇದ ಒಪ್ಪಿದೆ ಅಂತ ಆದ್ರೆ ಅದು ಧರ್ಮ. ಇಷ್ಟು ಸ್ಪಷ್ಟವಾಗಿ ವೇದ ಪ್ರಣಹಿತೋ ಧರ್ಮ ಅಂತ ಹೇಳುವ ಉದ್ದೇಶ ಏನು ಅಂದ್ರೆ, ಈ ವೇದದಲ್ಲಿರುವ ಪ್ರತಿಯೊಂದು ಮಾತುಗಳು ಕೂಡ ಒಂದಲ್ಲ ಒಂದು ರೀತಿಯಿಂದ ನಮಗೆ ಉಪಯುಕ್ತ. ಅದರಲ್ಲಿ ವ್ಯರ್ಥವಾದ ವೇದದ ಮಾತು ಅಂತ ಒಂದಿಲ್ಲ, ಒಂದಕ್ಷರ ಕೂಡ ವ್ಯರ್ಥ ಇಲ್ಲ ಅದರಲ್ಲಿ. ಅದರಲ್ಲಿ ಋಷಿಯ ಹತ್ತಾರು ಸಾವಿರ ವರ್ಷಗಳ ತಪಸ್ಸಿನ ಫಲ ಇದೆ. ಹತ್ತು ಸಾವಿರ ವರ್ಷ ತಪಸ್ಸು ಫಲವನ್ನ ಅವನು ಮಾಡಿ ನಮ್ಮ ಮುಂದೆ ಲೋಕಕ್ಕೆ ಅವನು ಒಳಗಿನ ಕಣ್ಣಿನಿಂದ ಕಂಡ ಸತ್ಯವನ್ನ ನಮ್ಮ ಹತ್ರ ಹೇಳಿದ್ಮೇಲೆ, ಅಯ್ಯ ಇದೆಲ್ಲ ವ್ಯರ್ಥ, ಇದಕ್ಕೇನು ಅರ್ಥ ಇಲ್ಲ ಅಂತ ಹೇಳಿದ್ರೆ ಹೇಗಾಗ್ಬೇಡ. ನಾವೊಂದು ಅರ್ಧ ಗಂಟೆ ಕೂತು ಒಂದು ಕಸ ಒಂದು ಕವರ್ ಕೊಟ್ಟಿರ್ತಾರೆ, ಇದನ್ನ ನೋಡ್ಕೊ ಅಂತ. ಅವನು ಒಂದು ಗಂಟೆ ಆ ಕಸ ಆ ಕವರ್ನ ಮುಂದೆ ಕೂತಿರ್ತಾನೆ. ಆಮೇಲೆ ಅವನು ಬರ್ತಾನೆ ವಾಪಸ್ಸು. ವಾಪಸ್ ಬಂದಾಗ ಅವನು ಪಾಪ ಯಾರೋ ಬರ್ತಾರೆ, ಎಳ್ಕೊಂಡು ಹೋಗ್ತಾರೆ, ಅದನ್ನ ಕಿತ್ಕೊಂಡ್ ಬರ್ತಾನೆ. ಯಾವ್ದೋ ನಾಯಿ ಬಂದು ಅದನ್ನ ಕಿತ್ಕೊಳ್ಳಿಕ್ ಬರುತ್ತೆ ಅದರ ಸ್ಮೆಲ್ಲಿಗೆ, ಆಗ್ಲೂ ಅದನ್ನು ಓಡಿಸ್ಕೊಂಡು ತಪ್ಪಿಸ್ತಾನೆ. ಇವನು ಒಂದು ಗಂಟೆ ಕಾದಾದ್ಮೇಲೆ ಆ ಕವರ್ ಅಂತ ತಗೊಂಡೋಗಿ ಹೀಗೆ ತೊಟ್ಟಿಗೆ ಹಾಕಿದ್ರೆ ಏನಂದ್ರೆ ಅದು ಕಸವೇ, ನೋಡ್ಕೊಳ್ಳಿಕ್ಕೆ ಕೊಟ್ಟು ಹೋಗಿದ್ದಾನೆ. ಅವನಿಗೆ ಹೇಗೆ ಆಗ್ಬೇಡ ಒಂದು ಗಂಟೆ ಕಾದವನಿಗೆ. ಈ ಕಸ ಅಂತ ಹೇಳಿದ್ರೆ ಯಾರು ಮುಟ್ಟಲ್ಲ, ಅದು ಬದಿಯಲ್ಲಿ ಇರ್ತಿತ್ತು. ಅದನ್ನ ನೋಡ್ಕೊಳ್ಳೋದೇನು, ಅದಕ್ಕೆ ರಕ್ಷಣೆ ಏನು, ಅದಕ್ಕೆ ವ್ಯವಸ್ಥೆ ಏನು. ಹಾಗೆ ನಾವು ಒಂದು ಸಾವಿರ ವರ್ಷಗಳ ಕಾಲ ತಪಸ್ಸು ಮಾಡಿ ಪಡೆದ ಒಂದು ಅಪರೂಪದ ಸತ್ತನ್ನ ತಗೊಂಡೋಗಿ ಅದು ಅನರ್ಥಕ ಅಂತ ಹೇಳಿ ಎಸ್ತ್ರೆ. ನಾನು ಇದಕ್ಕೆ ನಿಮ್ಗೆ ವಿಪರೀತವಾದ ಉದಾಹರಣೆ ಕೊಟ್ಟೆ. ಅಂದ್ರೆ ಒಬ್ಬ ದುಡಿದು ಕಷ್ಟಪಟ್ಟು ತಂದು ಬ್ಯಾಗ್ ಇಟ್ಕೊಂಡು ಬಂದಿರ್ತಾನೆ, ಒಂದು ನಿಮಿಷ ನಾನು ಒಂಚೂರು ಕೈಕಾಲು ತೊಳ್ಕೊಂಡು ಬಾತ್ರೂಮ್ಗೆ ಹೋಗಿ ಬರ್ತೇನೆ ಅಂತ ಹೇಳಿ ಹೋಗ್ತಾನೆ. ಇವನು ಅವ್ನ್ ಬಸ್ ಬಂತು ಅಂತ ಹೊರಟೋಗ್ಬಿಡ್ತಾನೆ. ಅದಲ್ಲಿ ಬಾಕಿ. ವಾಪಸ್ ಬರುವಾಗ ಅವನ ಡಬ್ಬಿ ಇಲ್ಲ ಅಥವಾ ಅವನ ಬ್ಯಾಗ್ ಇಲ್ಲ. ಅವನು ಕೇಳಿದ್ರೆ, ಅಯ್ಯೋ ಅದು ನಂಗೆ ಗೊತ್ತಿಲ್ಲ, ನೀವು ಬರೋ ತನಕ ಕಾಯೋಣ ಅಂತ ನನ್ ಬಸ್ ಬಂತು ಹೋದೆ. ಅವನು ಅಷ್ಟು ಬೆಲೆ ಬಾಳುವ ವಸ್ತುವನ್ನ ನಾವು ಒಂದೇ ಸರ್ತಿ ಅದಕ್ಕೆ ಬೆಲೆ ಇಲ್ಲ ಅಂತ ನಿರರ್ಥಕ ಅಂತ ಮಾಡಿಬಿಟ್ರೆ ಆ ಕಳ್ಕೊಂಡವನಿಗೆ ಎಷ್ಟು ವ್ಯಥೆ ಆಗುತ್ತೆ. ಅಥವಾ ಅದನ್ನು ಉಪಯೋಗಿಸದೆ ಎಸ್ತ್ರೆ, ನೀವೊಂದು ಕಷ್ಟಪಟ್ಟು ಒಂದು ಲೇಖನ ಬರೆದಿರ್ತೀರಿ, ಅದು ಮಾರ್ಕ್ ಇದ್ದಕ್ಕೆ ಕರೆಕ್ಷನ್ ಮಾಡೋರು ನೋಡದೆ ಸೀದಾ ಅದನ್ನು ಮುಚ್ ಮುದ್ದೆ ಮಾಡಿ ತೆಗೆದು ಸೀದಾ ಡಸ್ಟ್ಬಿನ್ಗೆ ಹಾಕಿದ್ರೆ ಹೇಗನ್ನಿಸ್ಬೇಡ. ನಾವು ಹತ್ತು ದಿವಸ ಅದಕ್ಕೋಸ್ಕರ ಇದ್ದ ಎಲ್ಲ ಪುಸ್ತಕಗಳನ್ನ ಅಡಿಮೇಲ್ ಮಾಡಿ ಫಸ್ಟ್ ಟೈಮ್ ಆ ಪುಸ್ತಕದ ಧೂಳನ್ನೆಲ್ಲ ತೆಗೆದು ಅದರ ಪುಸ್ತಕದ ಒಳಭಾಗಗಳನ್ನೆಲ್ಲ ನೋಡಿ ಟಿಕ್ಕು ಮಾಡ್ಕೊಂಡು ನಾನು ತೆಗೆದು ತಂದ ಲೇಖನವನ್ನ ಒಬ್ಬ ಸೀದಾ ಡಸ್ಟ್ಬಿನ್ಗೆ ಹಾಕಿದ ಅಂದ್ರೆ ನಮ್ಗೆ ಹೇಗಾಗ್ಬೇಡ. ಹಾಗೆ ಒಬ್ಬ ಋಷಿ ತನ್ನ ಜೀವನ ಪೂರ್ತಿ ಅನ್ನ ನೀರು ಬಿಟ್ಟು, ಹೆಂಡತಿ ಮಕ್ಕಳನ್ನ ಬಿಟ್ಟು, ವೈಯಕ್ತಿಕ ದೇಹದ ಸೌಖ್ಯಗಳನ್ನ ಮರೆತು ಆ ವೇದದ ಮಾತುಗಳನ್ನ ಲೋಕಕ್ಕೋಸ್ಕರ ಉಪಕಾರ ಆಗ್ಲಿ ಅಂತ ಅವನು ಪೇಟೆಂಟ್ ಅನ್ನು ಇಟ್ಕೊಳ್ಳದೆ, ಕಾಪಿ ರೈಟ್ಸ್ ಅನ್ನು ತಗೊಳ್ಳದೆ, ಯಾರು ಬೇಕಾದ್ರೂ ಬಳಸಿ ಅಂತ ಕೊಟ್ಟ ಮಂತ್ರವನ್ನ ಅದಕ್ಕೇನು ಅರ್ಥ ಇಲ್ಲ, ಅನರ್ಥಕಾಹ ವೇದಾಹ ಅಂತ ಅದನ್ನ ಅಕಸ್ಮಾತ್ ತಿರಸ್ಕರಿಸಿದ್ರೆ ವೇದದ ಪುರುಷನಿಗೆ ಎಷ್ಟು ಅವಮಾನ ಆಗ್ಬೇಡ, ಆ ಋಷಿಗೆ ಎಂಥ ವೇದನೆ ಆಗ್ಬೇಡ. ಅದರಿಂದಾಗಿ ಧರ್ಮ ಹೇಳುವುದೇ ವೇದ.
ಲೋಕದಲ್ಲಿ ನಾವು ಬದುಕಬೇಕಾದ್ದು ಹೇಗೆ, ಲೋಕದಲ್ಲಿ ನಾವು ನಮ್ಮ ಅಸ್ತಿತ್ವವನ್ನು ಉಳಿಸ್ಕೊಳ್ಳುವುದು ಹೇಗೆ. ಈಗ ಲೋಕ ಸೃಷ್ಟಿ ಆದ್ಮೇಲೆ ಲೋಕವನ್ನು ಬಳಸಿಕೊಳ್ಳುವುದು ಹೇಗೆ ಅಂತ ಗೊತ್ತಿಲ್ಲ. ಲೋಕದ ಮೊದಲ ಒಂದು ಪರಿಚಯ ಮಾಡ್ಲಿಕ್ಕೆ ಬೇಕಾದ್ರೆ ದೇವರೇ ಒಂದ್ಸರ್ತಿ ದೇವತೆಗಳಿಗೆ ಡೆಮೋ ಕ್ಲಾಸ್ ಕೊಟ್ಟು ಅವರಿಂದ ಮುಂದೆ ಸೃಷ್ಟಿ ಮುಂದುವರಿಸಲಿಕ್ಕೆ ಅವರಿಗೆ ಹೆಲ್ಪ್ ಮಾಡಿರ್ಬೋದು. ಆದ್ರೆ ಯಾವಾಗ್ಲೂ ಬಂದು ಡೆಮೋ ಕ್ಲಾಸ್ ಕೊಡ್ತಾ ಇರ್ಲಿಕ್ಕೆ ಆಗುತ್ತಾ? ಅದಕ್ಕೆ ಏನ್ ಮಾಡ್ತಾರೆ, ಒಂದು ಮ್ಯಾನ್ಯುವಲ್ ಕಾರ್ಡ್ ಕೊಡ್ತಾರೆ, ಇದನ್ನ ನೋಡ್ಕೊಂಡು ಇದರ ಮೂಲಕ ಯಂತ್ರದ ಬಳಕೆ ಹೇಗೆ ಅಂತ ತಿಳ್ಕೊಳ್ಳಿ. ಹಾಗೆ ಈ ಜಗತ್ತು ಅನ್ನೋ ಒಂದು ಅಪರೂಪದ ಯಂತ್ರವನ್ನು ಸೃಷ್ಟಿಸಿ ಭಗವಂತ ತನ್ನ ಕಂಪನಿಯ ವ್ಯವಸ್ಥೆ ಲೋಕಕ್ಕೆ ಉಪಕಾರ ಆಗ್ಲಿ ಅಂತ ವೇದ ಅನ್ನುವ ಮ್ಯಾನ್ಯುವಲ್ ಕಾರ್ಡ್ ಅಂತ ತಗೊಂಡು ಇದರ ಪ್ರಕಾರ ಉಪಯೋಗಿಸಿದ್ರೆ ನಿಮ್ಗೆ ಅದು ವೇದ ಉಪಯೋಗ ಅಂದ್ರೆ ಜಗತ್ತು ಉಪಯೋಗಕ್ಕೆ ಬರುತ್ತೆ, ಆಗ ಧರ್ಮ ಆಗುತ್ತೆ. ಈ ಮ್ಯಾನ್ಯುವಲ್ ಕಾರ್ಡ್ ಅಲ್ಲಿ ಇದ್ದಂತೆ ಉಪಯೋಗಿಸದೆ ಅದನ್ನು ಬೇಕಾಬಿಟ್ಟಿ ನಿಮ್ಮ ಸ್ವಾರ್ಥಕ್ಕೆ ದಬ್ಬಾಳಿಕೆ ಮಾಡಿ ಉಪಯೋಗಿಸಿದ್ರೆ ಅದು ಅಧರ್ಮ ಆಗುತ್ತೆ. ಯಾಕಂದ್ರೆ ನೀವು ಒಂದು ಜಗತ್ತಿನಲ್ಲಿರುವ ಎಂಬತ್ತ ನಾಲ್ಕು ಲಕ್ಷ ಸ್ಪೀಶೀಸ್ಗಳಲ್ಲಿ ಒಂದು ಅಷ್ಟೇ. ನಿಮ್ ತಲೆಗೇನು ಕೋಡು ಕೊಂಬು ಅಥವಾ ಅದಕ್ಕೊಂದು ದೊಡ್ಡ ಕಿರೀಟ ತುರಾಯಿ ಎಂತದೂ ಕೊಟ್ಟಿಲ್ಲ. ಮನುಷ್ಯ ಹಾಗೆ ಭಾವಿಸ್ತಾನಂತೆ ಬೇರೆ ಪ್ರಾಣಿಗಳಿಗಿಂತ ನಾನು ವಿಶಿಷ್ಟ ಅಂತ. ಅದು ಹೌದು, ವಿಶಿಷ್ಟ ಯಾವಾಗ ಅಂದ್ರೆ ಬೇರೆ ಪ್ರಾಣಿಗಳಿಗೆ ತೊಂದರೆ ಕೊಡದೆ ಅವುಗಳ ಜೊತೆಗೇ ತಾನು ಬಾಳುವ ಅಭ್ಯಾಸವನ್ನು ಮಾಡಿಕೊಂಡ್ರೆ ಆಗ ಅವನು ವಿಶಿಷ್ಟ. ಅದು ಬಿಟ್ಟು ನಾನೇ ಎಲ್ಲ ಎಲ್ಲ ನನ್ನ ಭೋಗಕ್ಕಾಗಿರುವುದು ಅಂತ ಯೋಚಿಸಿದ್ರೆ ಅದು ಅಧರ್ಮ. ಯಧರ್ಮ ತದ್ವಿಪರ್ಯಯ. ವೇದ ಹೇಳುವ ಮಾತಿನ ನಡೆಯಂತೆ ನಡೆದುಕೊಳ್ಳದೆ ತದ್ವಿರುದ್ಧವಾಗಿ ನಡ್ಕೊಂಡ ಅಂದ್ರೆ ಅದು ಅಧರ್ಮ ಅಂತ ಆಗುತ್ತೆ. ವೇದದ ನಿಜವಾದ ಆ ಗುಣ ಮತ್ತು ವೇದದ ನಿಜವಾದ ಅರ್ಥ ಯಾರು ಅಂದ್ರೆ ವೇದ ನಾರಾಯಣ ಸಾಕ್ಷಾತ್. ಈ ಮಂತ್ರಕ್ಕೆ ನೇರ ಅರ್ಥ ಯಾರು ಅಂದ್ರೆ ಸಾಕ್ಷಾತ್ ನಾರಾಯಣನೇ ಪ್ರಧಾನವಾದ ಅರ್ಥ. ಅವನನ್ನೇ ಸ್ವಯಂಭೂ ಅಂತ ಕರೀತಾರೆ. ಅವನನ್ನೇ ಈ ಜಗತ್ತಿನ ಅನಾದಿಯಾದ ವಸ್ತು, ತಾನು ತಾನಾಗಿಯೇ ಹುಟ್ಟಿ ಈ ವೇದವನ್ನು ನಮಗೆ ಕೊಟ್ಟು, ಅದಕ್ಕೆ ನಾನು ಹೇಳಿದ್ದು ಮ್ಯಾನ್ಯುವಲ್ ಕಾರ್ಡ್ ದೇವರು ಕೊಟ್ಟದ್ದು ಅಂದ್ರೆ ಅವನದನ್ನ ಲೋಕಕ್ಕೆ ಮೊದಲು ಪ್ರಸಾರ ಮಾಡದೇ ಇದ್ರೆ ನಮಗೆ ಮ್ಯಾನ್ಯುವಲ್ ಕಾರ್ಡ್ ಸಿಗ್ತಿರ್ಲಿಲ್ಲ. ಹೇಗ್ ಬಳಸುವುದು ಅಂತಾನೆ ಗೊತ್ತಿರಲಿಲ್ಲ. ಎಲ್ಲೆಲ್ಲೋ ಒತ್ತಿ ಏನೇನು ಆಗಿ ಹುಚ್ಚಿನ ಹಾಳಾದ ಹಾಗೆ ಈ ಜಗತ್ತಿನ ವ್ಯವಸ್ಥೆಯಲ್ಲೂ ಕೂಡ ನಾವು ಹಿಂಗೇಗೋ ಬಳಸಿ ಅದು ನಾಳೆಗಿಲ್ಲ ಅಂತಾಗಿ ಬಾಯಿ ಬಾಯಿ ಬಡ್ಕೊಳ್ಳೋ ಪರಿಸ್ಥಿತಿ ಬರ್ತಿತ್ತು. ಆದ್ರೆ ಹಾಗಾಗದೆ ಒಂದಿಷ್ಟು ಸಜ್ಜನರು ವೇದದಲ್ಲಿ ಹೇಳಿದ ಧರ್ಮದ ಪ್ರಕಾರ ಜಗತ್ತಿನ ನಡೆನುಡಿಗಳನ್ನು ಅರ್ಥೈಸಿಕೊಂಡು ನಮಗೆ ಇಲ್ಲಿಯ ತನಕ ಸ್ಮೃತಿಗಳ ಮೂಲಕ, ಆಚರಣೆಗಳ ಮೂಲಕ, ಸಂಪ್ರದಾಯಗಳ ಮೂಲಕ, ಸಂಸ್ಕೃತಿಯ ಮೂಲಕ ವೇದದ ಚಿಂತನೆಗಳನ್ನೇ ಹಂಚಿ ಹರಿದು ಬೇರೆ ಬೇರೆ ಮತಪ್ರವರ್ತಕರು ಬೇರೆ ಬೇರೆ ದರ್ಶನ ಪ್ರಕಾರದಲ್ಲಿ ಅದರ ಬೇರೆ ಬೇರೆ ಮುಖಗಳು, ಎಲ್ಲರೂ ಎಲ್ಲವನ್ನೂ ಒಂದೇ ಸರ್ತಿ ಹೇಳಲಿಕ್ಕಾಗುದಿಲ್ಲ. ಒಂದೊಂದು ಪೀಳಿಗೆಯಲ್ಲಿ ಒಂದೊಂದು ತರದ ಚಿಂತನೆಗಳು ಬೆಳೆದು ಬರ್ತಾವೆ. ಅದೆಲ್ಲವೂ ಮೂಲದಲ್ಲಿ ವೇದದ ಆಧಾರದಿಂದಲೇ ಬಂದದ್ದು ಅನ್ನೋದನ್ನ ಈ ಮಾತಿನ ಮೂಲಕ ನಿರೂಪಣೆ ಮಾಡ್ತಾರೆ. ಆ ಮುಂದೆ ಈ ಜಗ ಭಗವಂತನ ವೇದದ ಪ್ರತಿಪಾದ್ಯ ದೇವತೆ ಯಾರು ಅಂತ ಕೇಳಿದಾಗ ನಾರಾಯಣ ಅಂತ ಹೇಳಿದ್ರು. ಎಲ್ಲ ಮಂತ್ರಗಳಿಗೂ ಉಳಿದ ಎಲ್ಲ ದೇವತೆಗಳಿಗೂ ಭಗವಂತ ಪ್ರತಿಪಾದ್ಯನಾಗಿದ್ರು ಕೂಡ ಆ ದೇವತೆಗಳು ಪ್ರತಿಪಾದ್ಯರಾಗಿದ್ರು ಕೂಡ ಪ್ರಧಾನ ಪ್ರತಿಪಾದ್ಯ ದೇವತೆ ನಾರಾಯಣ ಅನ್ನೋದನ್ನ ಆ ಯಮದೂ ವಿಷ್ಣುದೂತರು ಯಮದೂತರ ಹತ್ರ ನಿರೂಪಣೆ ಮಾಡ್ತಾರೆ. ಅನಾದಿಯಾದ ತಾನೇ ತಾನಾಗಿ ಹುಟ್ಟುವಂತಹ ಭಗವಂತನೇ ಈ ವೇದವನ್ನ ಮೊದಲು ಕೊಟ್ಟವನಾದ್ರಿಂದಾಗಿ ಅವನು ಹೇಳಿದ ರೀತಿಯಲ್ಲಿ ಈ ಜಗತ್ತಿನ ಎಲ್ಲ ವ್ಯವಹಾರಗಳು ನಡೆಯುತ್ತವೆ, ಅವನ ವ್ಯವಸ್ಥೆಯಲ್ಲಿ ಇದೆಲ್ಲ ಮುಂದುವರಿಯುತ್ತೆ ಅನ್ನೋ ಸಂಗತಿಯನ್ನ ಮುಂದೆ ನಿರೂಪಣೆ ಮಾಡ್ತಾರೆ. ಅವರ ಪ್ರಶ್ನೆಗಳಿದ್ದಿದ್ದು ದಂಡಧರ ಯಾರು, ಹೇಗೆ ಆ ಸಾಕ್ಷಿಯನ್ನ ಕಲೆ ಹಾಕ್ತೀರಿ, ಹೇಗೆ ಒಬ್ಬನಿಗೆ ಶಿಕ್ಷೆ ಕೊಡ್ತೀರಿ, ಯಾರು ಶಿಕ್ಷಾರ್ಹನಾಗ್ತಾನೆ, ಯಾರು ಶಿಕ್ಷಾರ್ಹನಾಗುವುದಿಲ್ಲ, ಈ ಎಲ್ಲ ಸಂಗತಿಗಳನ್ನ ತಿಳಿಸುವ ದೃಷ್ಟಿಯಲ್ಲಿ ನಿಮ್ಮ ಪ್ರಶ್ನೆ ಇದ್ದದ್ದು. ಅದಕ್ಕೆ ಉತ್ತರವನ್ನ ಮುಂದೆ ಕೊಡ್ತೇವೆ ಅಂತನ್ನುವ ಹಾಗೆ ಮುಂದಿನ ಮಾತುಗಳು ಬರ್ತವೆ. ನಾಳೆ ಅದರ ನಾಳೆ ಆ ಭಾಗವತ ಪಾಠ ಇರುವುದಿಲ್ಲ, ನಾಳಿದ್ದಿರುತ್ತೆ, ಸರಿನಾ? ಹ್ಮ್. ನಾಳೆ ನೀವು ಆ ನಿಮ್ಗೆ ಬೇರೆ ಕೆಲಸ ಇದ್ರೆ ಮಾಡ್ಕೊಳ್ಳಿ, ಇಲ್ಲ ಅಂದ್ರೆ ಈ ಹಿಂದೆ ಬಂದ ಸಂಗತಿಗಳಲ್ಲಿ ಆ ಒಂದೊಂದ್ ಮಾರ್ಕಿದ್ದು ಒಂದು ಕ್ವಶನ್ ಮಾಡಿ ಇಷ್ಟರ ತನಕ, ಐ ಆರನೇ ಸ್ಕಂದದ ಆರಂಭದಿಂದ ಇಲ್ಲಿಯ ತನಕ. ಆರನೇ ಸ್ಕಂದನ ಅಂದ್ರೆ ಐದನೇ ಸ್ಕಂದ ನೆನಪಿದ್ರೆ ಅದನ್ನು ಮಾಡಿ. ನನಗೆ ಸಾಧ್ಯ ಆದ್ರೆ ನೀವು ಆರೂ ಸ್ಕಂದ ಐದು ಸ್ಕಂದದ್ ಮಾಡಿದ್ರೆ ನಂಗೆ ತುಂಬಾ ಉಪಯೋಗ ಆಗುತ್ತೆ, ಅದನ್ನ ಆಮೇಲೆ ನನಗೆ ಕೊಡಿ. ಒಬ್ಬೊಬ್ರು ಒಂದೊಂದು ಸ್ಕಂದ ಹಂಚ್ಕೊಳ್ಳಿ, ಇಬ್ಬಿಬ್ರು ಸೇರ್ಕೊಂಡು ಆ ಪುಸ್ತಕ ತೆಗೆದು ಅದರಲ್ಲಿ ಒಂದ್ ಕಡೆ ಬರೀರಿ, ಒಂದು ಸ್ಕಂದದಲ್ಲಿ ಇಷ್ಟು ಬಂತು ಅಂತ, ಇನ್ನೊಬ್ರು ಇನ್ನೊಂದು ಸ್ಕಂದದ್ ಬರೀರಿ, ಇನ್ನಿಬ್ರು ಇನ್ನೊಂದ್ ಸ್ಕಂದ, ಒಟ್ಟು ಹತ್ತು ಜನ ಇದ್ದೀರಾ, ಯಾರ್ಯಾರಿಗೆ ಅಂತ ಹಂಚಿ ಬಿಡೋಣ. ಈಗ ಇಲ್ಲಿರೋರಲ್ಲಿ ಇಬ್ರು ಯಾ ಯಾರು ಒಂದನೇ ಸ್ಕಂದ ಯಾರು ಮಾಡ್ತೀರಿ? ಅರ್ಧ ಗಂಟೆ ಈ ಪೀರಿಯಡ್ ಅಲ್ಲಿ ಕೂತ್ರೆ ಸಾಕು, ಬೇರೆ ಟೈಮಲ್ಲಿ ಮಾಡಿದ್ರು ತೊಂದ್ರೆ ಇಲ್ಲ, ಆದ್ರೆ ಓದಿ ತೊಂದ್ರೆ ಮಾಡ್ಕೋಬೇಡಿ. ಹಾ, ಒಂದನೇ ಸ್ಕಂದ ಇಬ್ರು, ಎರಡನೇ ಸ್ಕಂದ ಹಾ ಸರಿ, ಯಾರಿಬ್ರು? ಹಾ, ಎರಡನೇ ಸ್ಕಂದ ಯಾರು? ಹಾ ಸರಿ, ಮೂರನೇ ಸ್ಕಂದ, ಹಾ, ನಾಲ್ಕನೇ ಸ್ಕಂದ, ಐದನೇದು, ಅದ್ ಕೊನೆ ಕಂದ ತುಂಬಿದೆ. ಆರನೇದ್ ಮಾಡಿ ನೀವಿಬ್ರು, ಸರಿನಾ? ಆಯ್ತು. ಆರನೇದು ಅಂದ್ರೆ ಮುಂದಿದ್ ಮಾಡಿದ್ರು ತೊಂದ್ರೆ ಇಲ್ಲ, ಆಯ್ತು. ಮುಂದಿದ್ದು ಈಗ ಪಾಠ ಆಗದೇ ಇದ್ದಿದ್ದು ನೀವು ಓದ್ಲಿಕ್ಕೆ ಏನಾದ್ರೂ ಪುಸ್ತಕದ ಅವೈಲಬಿಲಿಟಿ ಇದ್ರೆ ನೋಡ್ಕೊಂಡು ಒಂದೊಂದ್ ಮಾರ್ಕ್ ಇದ್ದು ಎರಡೆರಡು ಮಾರ್ಕ್ ಇದ್ದು, ಅಂದ್ರೆ ಒಂದು ಮಾರ್ಕ್ ನೀವು ಎರಡು ಮಾರ್ಕ್ ಅದಕ್ಕೆ ಹೇಳಬೇಕಾದ ಪ್ರಸಂಗ ಬಂದ್ರೆ ಅದನ್ನ ಬೇರೆ ಪ್ರಶ್ನೆ ಮಾಡಿ, ಒಂದನ್ನು ಒಂದ್ ಕಡೆ ಇಡಿ, ಎರಡು ಮಾರ್ಕ್ ಇದ್ದು ಒಂದ್ ಕಡೆ ಇಡಿ, ಅದನ್ನ ಮುಂದೆ ನಾವು ಆಗಾಗ ಪ್ರಶ್ನೆ ಕೇಳಲಿಕ್ಕೆ ಅನುಕೂಲ ಆಗುತ್ತೆ. ನೀವೇ ಮಾಡಿದ್ರೆ ಅದನ್ನ ನಾನ್ ಪ್ರಶ್ನೆ ಕೇಳುವಾಗ ನಿಮ್ಗೂ ಸುಲಭ, ನಂಗೂ ಸುಲಭ. ಸರಿ, ರಾಮ್ ರಾಮ್. ಹಾ, ಹೇಳಿ ಹೇಳಿ ಹೇಳಿ. ಅದ್ಯ ಕಥಾನುವಾದ ದೇಶಂ ಕಿಂಚಿತ್ ಪೂರ್ವಕಥಾನುವಾದ. ಹ್ಮ್.
ಕಾರ್ಯಂ ಕರಣೆ.
ಹರಿ ಓಂ. ಶ್ರೀ ಹರಿಪ್ರಿಯತಾಂ ಶ್ರೀ ಕೃಷ್ಣಾರ್ಪಣಮಸ್ತು. ಮುಗಿಸೋಣ.